ಕಬ್ಬು ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷ ಕುರುಬೂರು ಶಾಂತಕುಮಾರ್ ಶೀಘ್ರ ಗುಣಮುಖರಾಗಲು ಟಿ ನರಸೀಪುರ ಪಟ್ಟಣದಲ್ಲಿರುವ ಶ್ರೀ ಗುಂಜ ನರಸಿಂಹಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಕಬ್ಬು ಬೆಳೆಗಾರರ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕಿರಗಸೂರು ಶಂಕರ್ ನೇತೃತ್ವದಲ್ಲಿ ಕಬ್ಬು ಬೆಳೆಗಾರರ ಸಂಘದ ವತಿಯಿಂದ ಶ್ರೀ ಗುಂಜ ನರಸಿಂಹಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ದೇವಾಲಯದ ಮುಂಭಾಗ ಸಂಘದ ಪದಾಧಿಕಾರಿಗಳು ಉರುಳು ಸೇವೆ ಮಾಡುವ ಮೂಲಕ ಕಬ್ಬು ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷ ಕುರುಬೂರು ಶಾಂತಕುಮಾರ್ ಬೇಗ ಗುಣಮುಖರಾಗಲಿ ಎಂದು ದೇವರಿಗೆ ಪ್ರಾರ್ಥನೆ ಸಲ್ಲಿಸಿದರು. ನಂತರ ಕಿರಗಸೂರು ಶಂಕರ್ ಮಾತನಾಡಿ, ನೊಂದ ರೈತರ ಧ್ವನಿಯಾಗಿದ್ದ ಸದಾ ರೈತ ಪರ ಹೋರಾಟಗಾರರಾದ ಕುರುಬೂರು ಶಾಂತಕುಮಾರ್ ರವರು ಶೀಘ್ರ ಗುಣಮುಖರಾಗಿ ರೈತರ ಹೋರಾಟ ಮತ್ತು ತಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ಭಾಗವಹಿಸುವಂತಾಗಬೇಕು ಎಂದು ಉರುಳು ಸೇವೆ ಮಾಡಿ ಶ್ರೀ ಗುಂಜ ನರಸಿಂಹಸ್ವಾಮಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೇನೆ ಎಂದು ಹೇಳಿದರು.
ಕಳೆದ ಒಂದು ವರ್ಷದಿಂದ ಪಂಜಾಬಿನ ಖನೌರಿ ಬಾರ್ಡಿನ ಬಾರ್ಡಿನಲ್ಲಿ ಕಳೆದ ಒಂದು ವರ್ಷದಿಂದ ಎಂ ಎಸ್ ಪಿ ಬೆಲೆ ಖಾತರಿ ಕಾನೂನು ಜಾರಿಯಾಗಬೇಕು ಅಂತ ಜಗತ್ ಸಿಂಗ್ ದಲೇವಾಲಾರವರ ನೇತೃತ್ವದಲ್ಲಿ ನಿರಂತರವಾಗಿ ಪ್ರತಿಭಟನೆಯನ್ನು ಮಾಡ್ತಾಯಿದ್ದಾರೆ. ಏನು ಆ ಪ್ರತಿಭಟನೆಗೆ ಕರ್ನಾಟಕದಿಂದ ಸುಮಾರು ಹತ್ತು ರೈತರ ತಂಡದೊಂದಿಗೆ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ರಾಜ್ಯ ಅಧ್ಯಕ್ಷರಾದ ಕುರುಬೂರು ಶಾಂತಕುಮಾರ್ ಅವರ ನೇತೃತ್ವದಲ್ಲಿ ನಾವು ಪಂಜಾಬಿನ ಖನೌರಿ ಬಾರ್ಡರ್ಗೆ ನಾವು ಹೋಗಿದ್ದು. ಏನು ಫೆಬ್ರವರಿ ಹದಿನಾಲ್ಕನೇ ತಾರೀಕು ಕೇಂದ್ರ ಸರ್ಕಾರ ಎಂ ಎಸ್ ಪಿ ಬೆಲೆ ಕಾನೂನು ವಿಚಾರವಾಗಿ ಚಂಡೀಗಢದಲ್ಲಿ ಸಭೆ ಕರೆದಿತ್ತು. ಆ ಸಭೆಗೆ ದಲೇವಾಲರವರ ನೇತೃತ್ವದಲ್ಲಿ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ರೈತ ಮುಖಂಡರು ಆ ಸಭೆಗೆ ತೆರಳು ತೆರಳುತ್ತಿದ್ದರು. ಏನು ತೆರಳುತ್ತಿರ್ಬೇಕಾದ್ರೆ ಪಾಟಿಯಾಲದಲ್ಲಿ ರಸ್ತೆ ಅಪಘಾತದಲ್ಲಿ ಕರ್ನಾಟಕದ ರಾಜ್ಯ ಕಬ್ಬು ಬೆಳೆಗಾರ ಸಂಘದ ಅಧ್ಯಕ್ಷರು ಕುರುಬೂರು ಶಾಂತಕುಮಾರ್ ಅವರು ಅಪಘಾತಕ್ಕೀಡಾಗಿ ಪಾಟಿಯಾಲ ಆಸ್ಪತ್ರೆಗೆ ದಾಖಲಾಗಿದ್ದರು. ಏನು ಅಲ್ಲಿನ ಸರ್ಕಾರ, ಪಂಜಾಬಿನ ಸರ್ಕಾರ ಕುರುಬೂರು ಶಾಂತಕುಮಾರ್ ಅವರಿಗೆ ಪ್ರಥಮ ಚಿಕಿತ್ಸೆ ಕೊಟ್ಟು ನಿಮ್ಮ ಚಿಕಿತ್ಸೆ ಮಂತ್ರಿಗಳು ಹೇಳಿದ್ರು, ನಮಗೆ ಭಾಷೆ ಪ್ರಾಬ್ಲಮ್ ಇರೋದ್ರಿಂದ ನಮಗೆ ಇಲ್ಲಿ ಆಗಲ್ಲ, ನಾವು ಕರ್ನಾಟಕಕ್ಕೆ ಹೋಗ್ತೀವಿ ಅಂತಂದರು. ಅವ್ರ ಸಹಕಾರ ಮತ್ತು ಈ ವಿಷಯನ ತಿಳಿದ ತತ್ಕ್ಷಣವೇ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟರು. ಮುಖ್ಯ ಕಾರ್ಯದರ್ಶಿ ಅತೀಕ್ ಅವರು ಮತ್ತು ದಳವಾಯಿರವರಿಗೆ ಸೂಚನೆ ಕೊಟ್ಟು ಏನು ಅವರ ಏರ್ ಲಿಫ್ಟ್ ಮುಖಾಂತರ ಕರ್ನಾಟಕಕ್ಕೆ ತಂದು ಅವರಿಗೆ ಉತ್ತಮವಾದ ಚಿಕಿತ್ಸೆ ಕೊಡಬೇಕು ಅಂತ ಮುಖ್ಯಮಂತ್ರಿಗಳ ಆದೇಶದ ಹಿನ್ನೆಲೆಯಲ್ಲಿ ಇವತ್ತು ನಾವು ಚಿಕಿತ್ಸೆ ಪಡೀತಿದ್ದಾರೆ. ಬೆಂಗಳೂರಿನ ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇದ್ದಾರೆ. ಅವರಿಗೆ ಸ್ಪೈನಲ್ ಕಾರ್ಡ್ ಪ್ರಾಬ್ಲಮ್ ಆಗಿ ಆಪ್ರೇಷನ್ ಆಗಿದೆ. ಅವರು ಶೀಘ್ರ ಗುಣಮುಖ ಆಗಬೇಕು ಅಂತ ನಾವು ಟಿ ನರಸೀಪುರ ತಾಲೂಕಿನ ಕಬ್ಬು ಬೆಳೆಗಾರ ಸಂಘದಿಂದ ರೈತರು, ಉರುಳು ಸೇವೆ ಮಾಡಿ ಗುಂಜ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ವಿಶೇಷ ಪೂಜೆನ ಸಲ್ಲಿಸಿ ಏನು ಅವರು ಬೇಗ ಗುಣಮುಖರಾಗಿ ರೈತರ ಹೋರಾಟದ ಚಟುವಟಿಕೆಗಳಲ್ಲಿ ಭಾಗಿಯಾಗಬೇಕು ಅಂತ ನಾವು ನರಸಿಂಹಸ್ವಾಮಿ ದೇವರಿಗೆ ಪ್ರಾರ್ಥನೆ ನಾವೆಲ್ಲ ಮಾಡ್ಕೊಂಡಿದ್ದೀವಿ. ಅವ್ರು ಆಗಬೇಕು. ಯಾಕೆಂದರೆ ಕುರುಬೂರು ಶಾಂತಕುಮಾರ್ ಅವರು ಈ ರೇ ಈ ದೇಶದ, ಈ ರಾಜ್ಯದ ರೈತರ ಆಸ್ತಿಯಾಗಿದ್ದಾರೆ. ರೈತರ ಪರವಾಗಿ ಯಾವಾಗಲೂ ಚಿಂತನೆ ಮಾಡುತ್ತಿರುವಂಥ ಒಬ್ಬ ರೈತ ನಾಯಕರಿಗೆ ಈಗಾಗಿರೋದಕ್ಕೆ ಈ ರೈತರು ತುಂಬ ಸಂಕಷ್ಟನ ಅನುಭವಿಸ್ತಾ ಇದ್ದಾರೆ. ದಯಮಾಡಿ ಎಲ್ಲ ರೈತರ ಆಶೀರ್ವಾದ ಕುರುಬೂರು ಶಾಂತಕುಮಾರ್ ಅವರ ಮೇಲಿದೆ. ನಾವೆಲ್ಲ ಪ್ರಾರ್ಥನೆ ಮಾಡ್ಕೊಂಡಿದ್ದೀವಿ, ಬೇಗ ಗುಣಮುಖರಾಗಿ ಅವರು ಎಂದಿನಂತೆ ಹೋರಾಟದ ಚಟುವಟಿಕೆಗಳಲ್ಲಿ ಭಾಗಿಯಾಗಿ ರೈತರ ಕಷ್ಟ ಕಾರ್ಪಣ್ಯಗಳಿಗೆ ಭಾಗಿಯಾಗಿ ಅವ್ರ ಜೊತೆ ನಿಲ್ಲಬೇಕು ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಇವತ್ತು ತಾಲೂಕಿನ ರೈತರು ಪ್ರಾರ್ಥನೆನ ಮಾಡ್ಕೊಂಡಿದ್ದೀವಿ.
ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ಕುರುಬೂರು ಸಿದ್ದೇಶ್, ಪ್ರಸಾದ್ ನಾಯಕ್ ಸೇರಿದಂತೆ ಇತರ ರೈತ ಮುಖಂಡರುಗಳು ಉಪಸ್ಥಿತರಿದ್ದರು.